Hi friends, welcome to Usha Fun Foods. ಇದು ಅಮೇರಿಕಾದಲ್ಲಿರೋ ಆಸ್ಟಿನ್ ಸಿಟಿಲಿರೋ ನರ್ಸರಿ ಪ್ಲಾಂಟೇಶನ್. ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ, ಚಳಿಗಾಲದಲ್ಲಿ ಎಲ್ಲ ಗಿಡಗಳು ಸತ್ತೋಗ್ಬಿಟ್ಟಿರುತ್ತೆ. ಗುಲಾಬಿ ಅಂಥವು ಇಂಥವು ಕೆಲವಷ್ಟು ಉಳ್ಕೊಂಡಿರುತ್ತೆ, ಎಲೆ ಎಲ್ಲ ಉದುರಿಸ್ಬಿಟ್ಟಿರುತ್ತೆ, ಸತ್ತೋದಂಗೆ ಕಾಣ್ತಾ ಇರುತ್ತೆ. ಆಮೇಲೆ ಹೊಸದಾಗಿ ಎಲ್ಲ ಗಿಡಗಳನ್ನು ತಂದು ಹಾಕ್ತಾರೆ. ನಾವು ಅದನ್ನು ತರಕ್ಕಾಗಿ ಹೋಗಿದ್ವಿ. ಏನು ಚೆನ್ನಾಗಿತ್ತು ಫ್ರೆಂಡ್ಸ್, ಎಷ್ಟು ವೆರೈಟಿ ದಾಸವಾಳ ಹೂವಂತೆ, ಗುಲಾಬಿ ಹೂವಂತೆ, ಎಷ್ಟೊಂದು ಹೂವಿನ ಗಿಡಗಳನ್ನ ನೋಡೇ ಇಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿತ್ತು. ಆಮೇಲೆ ತರಕಾರಿ ಗಿಡಗಳು ಕೂಡ ಇತ್ತು. ಈ ಥರ ಕಾಗದ ಹೂವಿನ ಗಿಡ ಕೂಡ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಎಷ್ಟೊಂದು ಜನ ಖರೀದಿ ಮಾಡ್ತಾಯಿದ್ರು ಗೊತ್ತಾ. ಇದೆಲ್ಲ ಈ ಥರ ಬೋನ್ಸಾಯಿ ಥರ ಮಾಡಿಟ್ಟಿರ್ತಾರೆ. ಆಮೇಲೆ ಈ ಬಣ್ಣದ ಎಲೆ ಇರೋ ಹೂವು ಗಿಡಗಳು, ಎಷ್ಟು ವೆರೈಟಿ ಎಲೆ, ಎಷ್ಟು ವೆರೈಟಿ, ಎಷ್ಟು ಕಲರ್ಸು, ಓಹೋ, ತುಂಬ ಖುಷಿಯಾಯಿತು ನೋಡಿ. ಈ ಥರ ನೋಡಿ, ಎಷ್ಟು ಚೆನ್ನಾಗಿರೋ ಗಿಡಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಗೊತ್ತಾ. ಕ್ಯಾಕ್ಟಸ್ ಅಂತೂ ಒಂದು ನೂರಾರು ವೆರೈಟಿ ಇದೆ. ನೋಡಿದ್ರೆ ಎಲ್ಲ ತೊಗೊಂಬಿಡೋಣ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿರೋದಿತ್ತು. ನಾವು ಒಂದು ಸ್ವಲ್ಪ ತೊಗೊಂಡ್ವಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ತುಂಬ ರಶ್ ಇತ್ತು, ಜನ ಎಲ್ಲ ಈಗಲೇ ಖರೀದಿ ಮಾಡಿಕೊಂಡು ನೆಡ್ತಾರಲ್ಲ. ಇನ್ನೊಂದು 4-5 ತಿಂಗಳು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸೆಕೆ ಇರುತ್ತೆ, ಆದರೂ ಗಿಡಗಳು ಚೆನ್ನಾಗಿ ಬರುತ್ತೆ. ಕ್ಯಾಕ್ಟಸ್ ನೋಡಿ ಫ್ರೆಂಡ್ಸ್, ಎಷ್ಟು ವೆರೈಟಿ ಅಲ್ವಾ. ನೋಡ್ತಾ ಇದ್ದರೆ ಎಲ್ಲದೂ ತೊಗೊಂಬಿಡೋಣ ಅನ್ನಿಸ್ತಾ ಇತ್ತು. $4 ಶುರುವಾದರೆ ಒಂದೊಂದು ಗಿಡಕ್ಕೆ ತುಂಬ ವೆರೈಟಿ, ತುಂಬ ರೇಟು ಇರೋ ಅಂಥದ್ದು. ಗಿಡ ದೊಡ್ಡದಾದಂಗೂ ರೇಟ್ ಜಾಸ್ತಿ. ನೋಡಿ, ಇದರಲ್ಲಂತೂ ಎಷ್ಟು ಕಲರ್ಸ್ ಇತ್ತು. ಇದೆಲ್ಲ ಮುಂದೆ ಒಂದು ಎಲೆಯಿಂದನೇ ಗಿಡ ಹುಟ್ಕೊಳ್ಳೋ ಅಂಥದ್ದು ಇದು ಫ್ರೆಂಡ್ಸ್. ಇದು ಒಳ್ಳೆ ಡೇರೆ ಹೂ ಕಂಡಂಗೆ ಕಾಣ್ತಾ ಇದೆಯಲ್ಲ. ಹ್ಯಾಂಗಿಂಗ್ ಪ್ಲ್ಯಾಂಟ್ಸ್ ಅಂತೆ, ಬಣ್ಣದ ಗಿಡಗಳಂತೆ, ಕ್ಯಾಕ್ಟಸ್ ಅಂತೆ, ಎಷ್ಟು ವೆರೈಟಿ ಅಂದರೆ ನೋಡೇ ಇರಲ್ಲ ಎಷ್ಟೊಂದು, ಅಷ್ಟಿತ್ತು.
ಗುಲಾಬಿ ಅಂತೂ ಈಗ ಚಿಗುರ್ತಾ ಇದೆ. ಎಷ್ಟು ಮೊಗ್ಗೆ ಬಿಟ್ಟಿದೆ ಅಂದರೆ, ನಮ್ಮ ಮಗಳ ಮನೆ ಮುಂದ್ಗಡೆನೂ ಹಾಕಿದ್ದಾರೆ ಗುಲಾಬಿ ಗಿಡ. ತುಂಬ ಹೂ ಬಿಡ್ತಾ ಇದೆ ಈಗ. ನಿತ್ಯ ಪುಷ್ಪ ಕೂಡ ಎಷ್ಟು ಕಲರ್ ಇತ್ತು ಗೊತ್ತಾ? ಒಳ್ಳೆ ಹೆಲ್ದಿ ಗಿಡ ಆಗಿರುತ್ತೆ ಇಲ್ಲಿ. ಇದೆಲ್ಲ ತರಕಾರಿ ಗಿಡಗಳು, ಟೊಮೆಟೊ, ಹಸಿಮೆಣಸು ಗಿಡ, ಆಮೇಲೆ ಬದನೆ ಗಿಡ, ಬೀನ್ಸು, ಸೌತೆ ಬಳ್ಳಿ ಎಲ್ಲದೂ ಸಿಗುತ್ತೆ ಫ್ರೆಂಡ್ಸ್. ಇದು ಬದನೆ ಗಿಡ. ಪಾಟ್ಗಳಂತೂ ವೆರೈಟಿ ಪಾಟ್ಗಳು, ಎಷ್ಟು ಚಿಕ್ಕದ್ರಿಂದ ಹಿಡಿದು ಎಷ್ಟು ದೊಡ್ಡದ ತನಕ ಸಿಗತ್ತೆ ಅಂದರೆ, ನಾನು ಪಾಟ್ಗಳು ಬೇಕು ಅಂತ ಮಗಳ ಹತ್ರ ಹೇಳ್ತಾ ಇದ್ದೆ. ಎಷ್ಟೊಂದು ಪಾಟ್ಗಳು ತೊಗೊಂಡ್ರು ಅವರು. ಚೆನ್ನಾಗಿರೋದು ನೋಡಿದ್ರೆ ಬಿಡೋಕ್ಕೆ ಮನಸ್ಸಾಗಲ್ಲ, ಹಾಗಿತ್ತು. ಎಲ್ಲ ಪಿಂಗಾಣಿ ಪಾಟ್ ಇವೆಲ್ಲ ಮನೆ ಒಳಗೂ ಇಟ್ಕೋಬೋದು, ಹೊರಗೂ ಇಡ್ಬೋದು. ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸು ಎಲ್ಲದೂ ಸಿಗತ್ತೆ ಇಲ್ಲಿ. ತುಂಬ ದೊಡ್ಡ ಏರಿಯಾದಲ್ಲಿತ್ತು, ನಮಗೆಲ್ಲದನ್ನು ನೋಡೋಕ್ಕಾಗಲೇ ಇಲ್ಲ, ಅಷ್ಟು ವೆರೈಟಿ ಇತ್ತು. ಆದರೂ ಒಂದಷ್ಟು ನೋಡಿದ್ವಿ. Thank you for watching. Bye bye.